ಇನ್ನು ಕಾಂಗ್ರೆಸ್ ಪಕ್ಷ ಹೆಜ್ಜೆ ಇಟ್ಟಲ್ಲೆಲ್ಲ ಗುಂಪುಗಾರಿಕೆಯೇ ಶುರುವಾಗ್ತಾ ಇದೆ. ಈಗ ಆಲ್ರೆಡಿ ಮುಖ್ಯಮಂತ್ರಿಗಳದೊಂದು ಗುಂಪು, ಉಪಮುಖ್ಯಮಂತ್ರಿಗಳದ್ದೊಂದು ಗುಂಪು, ಲಿಂಗಾಯತರದ್ದೊಂದು ಗುಂಪು. ಇದೀಗ ಹೊಸ ಕಿಡಿ ಹೊತ್ಸೋದಕ್ಕೆ ಹೊಸದೊಂದು ಗುಂಪೀಗ ಸೃಷ್ಟಿ ಆಗ್ತಾ ಇರುವಂತದ್ದು, ಅದು ದಲಿತರ ಗುಂಪು. ಹೌದು, ಕಾಂಗ್ರೆಸ್ ಪಕ್ಷದಲ್ಲಿ ದಲಿತರನ್ನ ಕಡೆಗಣಿಸಲಾಗ್ತಾ ಇದೆ ಅಥವಾ ಸಮುದಾಯಕ್ಕೆ ಸಂಬಂಧಪಟ್ಟ ಹಾಗಿನ ನಾಯಕರನ್ನ ಕಡೆಗಣಿಸಲಾಗ್ತಾ ಇದೆ ಅಂತ ಹೇಳಿ ಒಂದು ಆರೋಪದ ಜೊತೆಗೇನೆ ಅದು ಸಭೆ ಮಾಡಿ ಮುಂದಿನ ಹಂತದಲ್ಲಿ ಒಂದು ಒತ್ತಡ ಹಾಕುವಷ್ಟರ ಮಟ್ಟಿಗೆ ಅದು ಮುಂದುವರ್ಕೊಂಡು ಹೋಗ್ತಾ ಇರುವಂತದ್ದು ನಾವು ನೋಡ್ತಾ ಇದೀವಿ. ಹಾಗಾದ್ರೆ ಯಾರೆಲ್ಲ ನಾಯಕರುಗಳು, ದಲಿತ ನಾಯಕರು ಸಭೆ ಸೇರಿರುವಂತದ್ದು, ಏನು ಈ ಸಭೆಯ ಮುಖ್ಯ ಉದ್ದೇಶ ಆಗಿತ್ತು? ಬನ್ನಿ ಈ ರಿಪೋರ್ಟ್ ಅಲ್ಲಿ ನೋಡ್ಕೊಂಬರೋಣ.
ನೀವು ದಯವಿಟ್ಟು DK Shivakumar ಅವ್ರನ್ನ ಮುಖ್ಯಮಂತ್ರಿಗಳಾಗಿ ಮಾಡಿ.
ಇವ್ರು ಅವ್ರಿಗೆ ಕೊಡಿ ಇವ್ರು ಕೊಡಿ ಅಂತ ಇದ್ದೀನಿ ಕಡಲೆಪುರಿನ ಒಂದೊಂದು ಒಂದೊಂದು ಪಕ್ಷ ತೆಗೆದು ತೆಗೆದು ಕೊಡೋಕ್ಕೆ.
ಈಗ ಅವ್ರ ಸ್ವಾಮಿಗಳ ಜಾಗ ಬಿಟ್ಕೊಡ್ಲಪ್ಪ ನನಗೆ, ನಾನೇ ಸ್ವಾಮಿ ಆಗ್ಬಿಡ್ತೀನಿ, ಬಿಟ್ಕೊಡ್ತಾರೆ ಕೇಳಿ.
ಕಾಂಗ್ರೆಸ್ನಲ್ಲಿ ಸಿಎಂ ಡಿಸಿಎಂ ಕುರ್ಚಿ ಕಾಳಗ ಒಂದಲ್ಲ ಒಂದು ರೀತಿಯಲ್ಲಿ ಹೊರಹೊಮ್ಮುತ್ತಲೇ ಇದೆ. ಮೊನ್ನೆ ಮೊನ್ನೆಯಷ್ಟೇ ಕೆಂಪೇಗೌಡ ಜಯಂತಿಯನ್ನೇ ಡಿಸಿಎಂ ಡಿಕೆಗೆ ಸಿಎಂ ಆಗೋಕೆ ಅವಕಾಶ ಕೊಡಿ ಅಂತ ಚಂದ್ರಶೇಖರ ಸ್ವಾಮೀಜಿ ಮನವಿ ಮಾಡಿದ್ರು. ಇದು ಬೇರೆ ಸಮುದಾಯದ ನಾಯಕರು ಕೆರಳುವಂತೆ ಮಾಡಿತ್ತು. ಕೇವಲ ಒಕ್ಕಲಿಗರೇ ಹೆಚ್ಚು ಬಾರಿ ಸಿಎಂ ಆಗಿದ್ದಾರೆ, ಸ್ವಾಮೀಜಿಗಳು ಈ ರೀತಿ ಮಾತನಾಡೋದು ಸರಿಯಲ್ಲ ಅಂತ ಹಿಂದುಳಿದ ಸಮುದಾಯದ ನಾಯಕರು ಬಹಿರಂಗವಾಗಿನೇ ತಮ್ಮ ತಮ್ಮ ಆಕ್ರೋಶ ಹೊರಹಾಕಿದ್ರು. ಇದೀಗ ದಲಿತ ಸಮುದಾಯದವರಿಂದಲೂ ಅಸಮಾಧಾನ ಭುಗಿಲೆದ್ದಿದೆ. ಸಿಎಂ ಡಿಸಿಎಂ ಕೂಗಿನ ಬೆನ್ನಲ್ಲೇ ದಲಿತ ನಾಯಕರು ಅಲರ್ಟ್. ಮತ ನಮ್ಮದು, ಅಧಿಕಾರ ಬೇರೆಯವರದ್ದು ಎಂದು ಅಸಮಾಧಾನ. ಕಾಂಗ್ರೆಸ್ನಲ್ಲಿ ಅದ್ಯಾಕೋ ಏನೋ ಎಲ್ಲವೂ ಸರಿ ಇದ್ರೂ ಗುಂಪುಗಾರಿಕೆ ಮಾತ್ರ ಜೋರಾಗೇ ನಡೀತಾ ಇದೆ. ಜಾತಿ ಆಧಾರದ ಮೇಲೆ ಲಾಬಿ ನಡೆಸೋದಕ್ಕೆ ನಾಯಕರು ಶುರು ಮಾಡಿದ್ದಾರೆ. ಲಿಂಗಾಯತ ನಾಯಕರ ನಿಯೋಗವಂತೂ ದೆಹಲಿಗೆ ಹೋಗಿ ಒಂದಿಷ್ಟು ಡಿಮ್ಯಾಂಡ್ ಇಟ್ಟು ಬಂದಿದ್ದಾಯ್ತು. ಇದೀಗ ದಲಿತ ನಾಯಕರ ಸರದಿ. ಸಚಿವ HC Mahadevappa ನಿವಾಸದಲ್ಲಿ ದಲಿತ ಸಚಿವರು, ಮಾಜಿ ಸಚಿವರು, ದಲಿತ ನಾಯಕರ ಸಭೆ ನಿನ್ನೆ ನಡೆಸಲಾಗಿದೆ. ಕ್ರೆಸೆಂಟ್ ರಸ್ತೆಯ ಮಹದೇವಪ್ಪ ಸರ್ಕಾರಿ ನಿವಾಸದಲ್ಲಿ ಸಭೆ ನಡೆಸಿದ ನಾಯಕರು ಸುಮಾರು 1.5 ಗಂಟೆಗೂ ಹೆಚ್ಚು ಹೊತ್ತು ಚರ್ಚೆ ನಡೆಸಿದ್ದಾರೆ. ಸಚಿವ HC Mahadevappa, KH Muniyappa, RB Timmapur, ಮಾಜಿ ಸಚಿವ H Anjaneya, ಮಾಜಿ ಸಂಸದ ಬಿ ಚಂದ್ರಪ್ಪ ಸೇರಿದಂತೆ ಹಲವರ ಉಪಸ್ಥಿತಿ ಗಮನ ಸೆಳೆದಿದೆ. ಹಾಗಾದ್ರೆ ದಲಿತ ನಾಯಕ HC Mahadevappa ನೇತೃತ್ವದಲ್ಲಿ ನಡೆದ ಸಭೆಯಲ್ಲಿ ಚರ್ಚೆ ಆಗಿದ್ದು ಏನು? ಸರ್ಕಾರದ ವಿರುದ್ಧ ಏನೇನು ಅಸಮಾಧಾನ ಹೊರಹಾಕಲಾಗಿದೆ? ಈ ಬಗ್ಗೆ ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ ನೋಡಿ.
ಇನ್ನು ಸಭೆಯಲ್ಲಿ ರಾಜ್ಯ ಸರ್ಕಾರದ ವಿರುದ್ಧ ದಲಿತ ಸಮುದಾಯದ ನಾಯಕರು ಬೇಸರ ಹೊರಹಾಕಿದ್ದಾರೆ. ಮತ ನಮ್ಮದು, ಅಧಿಕಾರ ಬೇರೆಯವರದ್ದು ಅಂತ ಅಸಮಾಧಾನ ಹೊರಹಾಕಲಾಗಿದೆ. ನಾವು ಒಗ್ಗೂಡಿ ಹಕ್ಕೊತ್ತಾಯ ಮಾಡದಿದ್ರೆ ಯಾವ ಕೆಲಸ ನಡೆಯಲ್ಲ. ಕಾಂಗ್ರೆಸ್ ಪರವಾಗಿ ದಲಿತ ಸಮುದಾಯದ ಹೆಚ್ಚು ಮತಗಳು ಬರುತ್ತೆ. ಆದ್ರೆ ನಮ್ಮ ಸಮುದಾಯಕ್ಕೆ ಸರ್ಕಾರದ ಆಯಕಟ್ಟಿನ ಹುದ್ದೆಗಳು ಸಿಗ್ತಾ ಇಲ್ಲ. ಹುದ್ದೆ ಕೇಳಿದ್ರೂ ನಿರಾಕರಿಸುವ ಕೆಲಸ ಆಗ್ತಾ ಇದೆ ಅಂತ ಅಸಮಾಧಾನ ಹೊರಹಾಕಲಾಗಿದೆ. ಇನ್ನು ಆಯಕಟ್ಟಿನ ಹುದ್ದೆ ಮತ್ತೆ ಮೇಲ್ವರ್ಗಕ್ಕೆ ಹೆಚ್ಚೆಚ್ಚು ಸಿಗ್ತಾ ಇದೆ ಅಂತ ಚರ್ಚೆ ನಡೆಸಲಾಗಿದೆ. ಸರ್ಕಾರದ ಮಟ್ಟದಲ್ಲಿ ಸಮುದಾಯಕ್ಕೆ ಪ್ರಾತಿನಿಧ್ಯ ಸಿಗುವಂತೆ ನೋಡಬೇಕು. ನಮ್ಮ ಸಮುದಾಯದ ಅಧಿಕಾರಿಗಳಿಗೆ ಪ್ರಾತಿನಿಧ್ಯ ಕೇಳಿದ್ರೆ ಅದಕ್ಕೆ ಕೊಕ್ಕೆ ಹಾಕಲಾಗ್ತಾ ಇದೆ. ಬಿಜೆಪಿ ಕಾಲದಲ್ಲಿ ನೇಮಕ ಆದ ಅಧಿಕಾರಿಗಳೇ ಮುಂದುವರಿತಾ ಇದ್ದಾರೆ. ಅವರನ್ನ ಬದಲಾವಣೆ ಮಾಡಿ ನಮಗೆ ಅವಕಾಶ ಕೊಡಿ ಅಂದ್ರೂ ಮಾಡ್ತಾ ಇಲ್ಲ. ಸಮುದಾಯಕ್ಕೆ ಅನ್ಯಾಯವಾಗ್ತಾ ಇರೋದನ್ನ ಸಿಎಂ ಗಮನಕ್ಕೆ ತರಬೇಕು. ಇನ್ಮುಂದೆ ಪ್ರತಿ ತಿಂಗಳು ಸಮುದಾಯದ ನಾಯಕರು ಸಭೆ ಮಾಡಬೇಕು. ಆಯಕಟ್ಟಿನ ಹುದ್ದೆಗಳಿಗೆ ನಮ್ಮವರನ್ನ ನೇಮಿಸುವಂತೆ ಒತ್ತಡ ಹಾಕಬೇಕು ಅನ್ನೋ ಚರ್ಚೆ ಸಭೆಯಲ್ಲಿ ನಡೆದಿದೆ. ಇನ್ಮುಂದೆ ಪ್ರತಿ ತಿಂಗಳು ದಲಿತ ಸಮುದಾಯದ ನಾಯಕರು ಸಭೆ ನಡೆಸಬೇಕು ಅಂತ ತೀರ್ಮಾನಿಸಲಾಗಿದ್ದು, ಆಯಕಟ್ಟಿನ ಹುದ್ದೆಗಳಿಗೆ ದಲಿತ ಸಮುದಾಯದವರನ್ನ ನೇಮಿಸುವಂತೆ ಒತ್ತಡ ಹಾಕಬೇಕು ಅಂತ ನಿರ್ಧಾರ ಮಾಡಲಾಗಿದೆ. ಪ್ರಸನ್ನ ಗಾಂವ್ಕರ್, TV9, Bengaluru.